ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣ ಆರೋಪ ವಿಚಾರಕ್ಕೆ ಸಂಬಂಧಿಸಿದಂತೆ ಮಂಗಳೂರಿನಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಪ್ರತಿಕ್ರಿಯೆ ನೀಡಿದ್ದಾರೆ. ಮ್ಯಾಟರ್ ಕೋರ್ಟ್ನಲ್ಲಿದೆ, ಏನಾಗತ್ತೆ ಏನಾಗಲ್ಲ ಅನ್ನೋದನ್ನ ಭವಿಷ್ಯ ನುಡಿಯೋದು ಸರಿಯಲ್ಲ. ಕೋರ್ಟಲ್ಲಿ ತೀರ್ಮಾನ ಆಗತ್ತೆ, ಪರ ವಿರೋಧ ವಾದ ನಡೀತಾ ಇದೆ. ಸರ್ಕಾರವೇ ತಮ್ಮ ಆಜ್ಞೆಯಲ್ಲಿ ಅಧಿಕಾರಿ ಸಸ್ಪೆಂಡ್ ಮಾಡಿದ್ದು ಕಾನೂನು ಉಲ್ಲಂಘನೆ ಆಗಿದ್ದನ್ನ ಸ್ಪಷ್ಟವಾಗಿ ಒಪ್ಪಿದ್ದಾರೆ. ಕೋರ್ಟ್ನಲ್ಲಿ ಅಂತಿಮ ತೀರ್ಪು ಏನು ಬರುತ್ತೆ ಅಂತ ನೋಡೋಣ ಎಂದ್ರು. ಇನ್ನು ಹಿಜಾಬ್ ಬ್ಯಾನ್ ಮಾಡಿದ ಕುಂದಾಪುರದ ಪ್ರಾಂಶುಪಾಲರ ಉತ್ತಮ ಪ್ರಾಂಶುಪಾಲ ಪ್ರಶಸ್ತಿ ತಡೆ ಹಿಡಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತನಾಡಿ, ಹಿಜಾಬ್ ಶಕ್ತಿಗಳು ಹಾಗೂ ದೇಶದ್ರೋಹಿ ಶಕ್ತಿಗಳು ಇನ್ನೂ ಕೆಲಸ ಮಾಡ್ತಾ ಇದೆ. ಅವತ್ತು ಪ್ರಾಂಶುಪಾಲರು ತಮ್ಮ ಕರ್ತವ್ಯ ಮಾತ್ರ ಮಾಡಿದ್ರು ಅಂತ ಹೇಳಿದ್ದಾರೆ.
ಏನಾಗುತ್ತೋ ಏನಿಲ್ಲ ಅನ್ನುವಂಥದ್ದು ಭವಿಷ್ಯ ನುಡಿಯುವಂಥದ್ದು ಸರಿಯಲ್ಲ. ಕೋರ್ಟ್ನಲ್ಲಿ ತೀರ್ಮಾನ ಆಗ್ತದೆ. ಪರ ವಿರೋಧ ವಾದ ಇನ್ನೂ ನಡೀತಾ ಇದೆ, ಕೋರ್ಟಲ್ಲಿ ತೀರ್ಮಾನ ಆಗ್ತದೆ.
ಆದರೆ ಈ ವಿಚಾರ.
ಈ ಮಧ್ಯೆ ಸರ್ಕಾರವೇ ತಮ್ಮ ಆಜ್ಞೆಗಳಲ್ಲಿ ಒಬ್ಬ ಅಧಿಕಾರಿಗಳನ್ನು ಏನು ಸಸ್ಪೆಂಡ್ ಮಾಡಿದ್ದಾರೆ, ಅದರಲ್ಲಿ ಕಾನೂನು ಉಲ್ಲಂಘನೆ ಆಗಿದೆ ಈ 50-50 ಅನುಪಾತ ಕೊಡೋದ್ರಲ್ಲಿ ಅನ್ನೋಂಥದ್ದು ಭಾಳ ಸ್ಪಷ್ಟ. ಹಿಜಾಬ್ ಬಗ್ಗೆ ಅವತ್ತಿನ ಕಾಂಗ್ರೆಸ್ನವರು ಏನು ಸ್ಕೂಲ್ ಯೂನಿಫಾರ್ಮನ್ನು ಹಾಕೋಬೇಕು ಅನ್ನುವಂಥದ್ದನ್ನು, ಆ ನೀತಿಯನ್ನು ಅವತ್ತಿನ ಪ್ರಿನ್ಸಿಪಾಲ್ರು, ಕುಂದಾಪುರದ ಪ್ರಿನ್ಸಿಪಾಲ್ರು ಎತ್ತಿಡಿದಿದ್ರು. ಅವ್ರು ತಮ್ಮ ಕರ್ತವ್ಯನ ಮಾತ್ರ ಮಾಡಿದ್ರು. ಹೈಕೋರ್ಟಲ್ಲಿ ಕೂಡ ಅವ್ರು ಮಾಡಿರೋದು ಸರಿ ಅಂತಿದೆ, ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇದೆ. ಇಂಥ ಸಂದರ್ಭದಲ್ಲಿ ಅವರೇ ಆಯ್ಕೆ ಮಾಡಿದಂಥ ಟೀಚರ್ನ ಅವರೇ ಕೊನೆ ಗಳಿಗೆಯಲ್ಲಿ ಅವಾರ್ಡನ್ನು ಹಿಂತೆಗೆದುಕೊಂಡಿರುವಂಥದ್ದು ಎಲ್ಲೋ ಒಂದು ಕಡೆ ಈ ಕೋರ್ಸಸ್ಸು ಮತ್ತು ಮೈನಾರಿಟಿ ಅಪೀಸ್ಮೆಂಟ್ ಓಲೈಕೆಯ ರಾಜಕಾರಣದ ಹಿನ್ನೆಲೆಯಲ್ಲಿ ಈ ಕೆಲಸ ಮಾಡಿದರೆ ಅತ್ಯಂತ ಖಂಡನೀಯ. ಇದು ಒಳ್ಳೆಯದಲ್ಲ. ಇಡೀ ಜಗತ್ತಿನಲ್ಲಿ ಇದರ ಬಗ್ಗೆ ಭಾಳ ಬದಲಾವಣೆ ಆಗ್ತಿರುವಂಥ ಈ ಸಂದರ್ಭದಲ್ಲಿ ಇವತ್ತು ಇಂಥ ಕ್ಷುಲ್ಲಕ ಕೆಲಸವನ್ನು ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಇಂಟರ್ವ್ಯೂನ್ ಆಗಬೇಕು, ಅವರಿಗೆ ಮತ್ತೆ ಅವಾರ್ಡನ್ನು ಕೊಡುವಂಥ ಕೆಲಸ ಆಗಬೇಕು. ಇಲ್ಲದಿದ್ದರೆ ಜನ ಇದರ ವಿರುದ್ಧ ತಿರುಗಿ ಬೀಳ್ತಾರೆ. ಟೀಚರ್ಸ್ ಕಮ್ಯುನಿಟಿಗೆ ಅವಮಾನ.